ಹಾಗೆ ಶಿಲ್ ಶಿಡ್ಲಿಘಟ್ಟ ಅಲ್ಲಿ ಕೂಡ ಶೂಟ್ ಮಾಡಿದ್ದೇವೆ ನಾವು ಅಂಡ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಬ್ಯಾಂಗ್ಳೂರ್ ಸಿಟಿಲಿ ಎಲ್ಲ ಕಡೆ ಶೂಟ್ ಮಾಡಿರೋಂಥದ್ದು ಒಂದು ಸಿನಿಮಾ ಆ್ಯಂಡ್ ಇಟ್ ವಾಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸ್ ನನಗೆ ಈ ಒಂದು ತಂಡದ ಜೊತೆಗೆ ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆ ಕೆಲಸ ಮಾಡ್ತಿರೋದು ಅಂದರೆ ಲೈಕ್ ಸತ್ಯ ಸರ್ ಒಟ್ಟಿಗೆ ಆಲ್ರೆಡಿ ಕೆಲಸ ಮಾಡಿದೆ ನಾನು ಕಿಟ್ಟಿಯವರಾಗಿರ್ಬೋದು ನಾಗಶೇಕರ್ ಸರ್ ಆಗಿರ್ಬೋದು ಸರ್ ಅವರ ಮೊದಲನೇ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡ್ತಿರೋದು ಆ್ಯಂಡ್ ಮಾಸ್ಟರ್ ಜೊತೆನೂ ಫಸ್ಟ್ ಟೈಮ್ ಕೆಲಸ ನೈಸ್ ಇಟ್ಸ್ ಅ ವಂಡರ್ಫುಲ್ ಅಸೋಸಿಯೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹೆಚ್ಚು ಹೇಳೋದಕ್ಕೆ ಐಸಿ ಅಷ್ಟೇ ಸಿನಿಮಾ ನೋಡಿಲ್ಲ ಇನ್ನೇನು ನಾನು ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು ಆ್ಯಂಡ್ ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನ್ಮಾ ನೋಡಿ ದಟ್ ವಾಟ್ ಹೀ ಮಿ ಸಿನ್ಮಾ ತೋರಿಸ್ತೀನಿ ಫಸ್ಟು ಅಂತ ತುಂಬ ಚೆನ್ನಾಗಿ ಬಂದಿದೆಯಂತೆ ಐ ಹೋಪ್ ಚೆನ್ನಾಗಿ ಆಗುತ್ತೆ ಈ ಸಿನಿಮಾ ಚೆನ್ನಾಗಿ ಆಗಲಿ ಅಂತ ನಾನು ಆ ಪ್ರಾರ್ಥನೆ ಮಾಡ್ತೀನಿ. ಥ್ಯಾಂಕ್ ಯು ಅದೇ ಪಾತ್ರ ಬಟ್ ಕತೆ ಬೇರೆ. ಆಫ್ ಟೈಟಲ್ ಸೇಮೇ ಇರ್ಬೋದು ಬಟ್ ಅದೇ ಅದೇ ಹೇಳಿದನಲ್ಲ ಕಥೆನೇ ಬೇರೆ. ಹಾ? ಅದೇ ನಾನು ಹೇಳಿದ ನಾನು ಹೇಳಿದ ವೆರಿ ನೈಸ್ ಇನ್ಫ್ಯಾಕ್ಟ್ ನಾನು ಪಾರ್ಟ್ ಒನ್ ನೋಡಿದೀನಿ ನಂಗೆ ತುಂಬಾ ಇಷ್ಟ ಆಗಿರುವಂತ ಸಿನಿಮಾ ಸಂಜು ಇನ್ ಇನ್ಫ್ಯಾಕ್ಟ್ ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ಆ ಹಾಡ್ಗಳನ್ನೆಲ್ಲ ನಾವು ವಿ ಟು ಹಮ್ ವಿ ಟು ಸೇಂಗ್ ನಾನು ಹಾಡ್ತಿದೆ ಅಂಡ್ ಆ ಬ್ಯೂಟಿ ನೀವೇನ್ ಕೇಳಿದ್ರಿ ಅಲ್ಲ ಅದು ನಾನು ಯಾಕೆ ನಗ್ತಿದೆ ಅಂದ್ರೆ ಪ್ರತಿ ಬಾರಿ ಶಾರ್ಟ್ ತುಂಬಾ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ ಡೈರೆಕ್ಟರ್ ಸೊನಾಕ್ಷೇಖರ್ ಅವರು ಬ್ಯೂಡೆ ಅಂತ

ತುಂಬ ಎಕ್ಸ್ಕ್ಲೂಸಿಟ್ ಆಗಿ ನಮಗೆ ಆ ವೆದರ್ ಸಿಗುತ್ತೆ ಅಂತ ಬಿಕಾಸ್ ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ ಕಷ್ಟ ಶೂಟ್ ಮಾಡೋದು ಯಾವಾಗಲೂ ಸ್ನೋ ಸ್ನೋ ಇರುತ್ತೆ ಅಂತ ಬಟ್ ಇಟ್ ವಾಸ್ ಫಿನಾಮಿನಲ್ ವೆದರ್ ನಮಗೆ ಐ ವಾಸ್ ಟೆಲಿಂಗ್ ಇಮ್ ನೀವು ಎಷ್ಟು ಅದೃಷ್ಟ ಮಾಡಿದ್ರಿ ನೀವೇನು ಪ್ಲ್ಯಾನ್ ಮಾಡಿದ್ರೆ ಆಗ್ತಿದೆ ಅಂತ ಮಳೆ ಬರುತ್ತೆ ಅಂತ ಅಂದ್ಕೊಳ್ತೀವಿ ಮಳೆ ಬರ್ತಾ ಬಂದಿರಲ್ಲ ಅಲ್ಲಿ ಸ್ನೋ ಇರುತ್ತೆ ಶೂಟ್ ಮಾಡೋಕ್ಕಾಗಲ್ಲ ಅನ್ಕೊಳ್ತೀವಿ ಲಕ್ಕಿಲಿ ಬೈ ಗಾಡ್ಸ್ ಕ್ರೇಜ್ ಇಟ್ ವಾಸ್ ಸನ್ನಿ ಆ್ಯಂಡ್ ಫ್ಯಾಬ್ಯುಲಸ್ ವೆದರಲ್ಲಿ ಇದ್ದಿದ್ದು ಆ್ಯಂಡ್ ಯಾ ದಟ್ ಸ್ವಿಟ್ಜರ್ಲ್ಯಾಂಡ್ ಸ್ಕೆಡ್ಯೂಲ್ ನಾವೇನು ಶೂಟ್ ಮಾಡಿದ್ವಿ ಅಲ್ಲ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ತುಂಬಾ ಟಾಸ್ಕ್ ಕೊಡ್ತು ನಮಗೆ ಟ್ರಾವೆಲಿಂಗ್ ಫ್ರಮ್ ನಮ್ಮ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ ಎವ್ರಿ ಡೇ ವಸ್ ಟು ಟ್ರಾವೆಲ್ ಲೈಕ್ ತ್ರೀ ಆ್ಯಂಡ್ ಹಾಫ್ ಟು ಫೋರ್ ಅವರ್ಸ್ ಒನ್ ಸೈಡ್ ಸೊ ಇಮ್ಯಾಜಿನ್ ಲೈಕ್ ಏಟ್ ಅವರ್ಸ್ ಅಪ್ ಆ್ಯಂಡ್ ಡೌನ್ ಟ್ರಾವೆಲ್ ಮಾಡ್ತಿದ್ದಿದ್ವು ಆ್ಯಂಡ್ ಟ್ರಾವೆಲಿಂಗ್ ಆ್ಯನ್ ಆಲ್ ದಟ್ಸ್ ಓಕೆ ಬಟ್ ಅಲ್ಲಿ ಶೂಟಿಂಗ್ ಮಾಡೋದಿದಲ್ಲ ದ್ ಈಸ್ ಲೈಕ್ ಓ ಗಾಡ್ ಇನ್ಕ್ರೆಡಿಬಲ್ ಆ್ಯಂಡ್ ಸ್ವಿಟ್ಜರ್ಲ್ಯಾಂಡ್ ದ ಬೆಸ್ಟೆಸ್ಟ್ ಪ್ಲೇಸ್ ಟು ಶೂಟ್ ವಿಷುವಲಿ ತುಂಬ ಚೆನ್ನಾಗಿ ಬಂದಿದೆ ಲವ್ಲಿ ನನಗೆ ಸತ್ಯ ಸರ್ ಪ್ರತಿ ಶಾಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು ಸೊ ಇಟ್ಸ್ ವೆರಿ ನೈಸ್